ಅಂಕೋಲಾದ ಸಂಗಾತಿ ರಂಗಭೂಮಿ ಆಶ್ರಯದಲ್ಲಿ ನಡೆಯುತ್ತಿರುವ ಅಂಕೋಲಾ ಉತ್ಸವದ ನಾಲ್ಕನೇ ದಿನ ಮಹಿಳಾ ಸಂಗಮ ಮತ್ತು ವಿವಿಧ ರಂಗಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ತಾಲೂಕಿನ ಮಹಿಳೆಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಖ್ಯಾತ ವೈದ್ಯೆ ಡಾಕ್ಟರ್ ಶ್ರೀದೇವಿ ತಿನೇಕರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಹೊನ್ನಾವರ ಜೆಎಂಎಫ್ಸಿ ನ್ಯಾಯಾಲಯದ ಸರ್ಕಾರಿ ಅಭಿಯೋಜಕಿ ಸಂಪದಾ ಗುನ್ಗಾ ಮಾತನಾಡಿ, Ankola Utsava ಅಂಕೋಲಿಗರಲ್ಲಿ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದೆ. ಉತ್ಸವದ ವೇದಿಕೆಯಲ್ಲಿ ತಾಲೂಕಿನ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುವವರನ್ನ ಗುರುತಿಸಿ ಗೌರವಿಸುತ್ತಿರುವುದು ಸಂತಸದ ವಿಷಯ ಎಂದರು. ಅಧ್ಯಕ್ಷತೆ ವಹಿಸಿದ್ದ ವೈದ್ಯಾಧಿಕಾರಿ ಡಾಕ್ಟರ್ ಅರ್ಚನಾ ನಾಯಕ್ ಮಾತನಾಡಿ, ಅಂಕೋಲಾ ಎಂದರೆ ಹಲವಾರು ರೀತಿಯ ವಿಶೇಷತೆಯನ್ನ ಹೊಂದಿರುವ ಹೆಮ್ಮೆಯ ನೆಲವಾಗಿದ್ದು, ಇದೀಗ Ankola Utsava ಸಹ ಅಂಕೋಲೆಯ ನೆಲದ ವಿಶೇಷತೆ ಎಂದು ಗುರುತಿಸಲ್ಪಡುತ್ತದೆ. ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರ ಕಾರ್ಯಕ್ರಮಗಳ ಜೊತೆಯಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ಉತ್ತಮ ವೇದಿಕೆ ಒದಗಿಸುತ್ತಿರುವ ಶ್ರೇಯ ಅಂಕೋಲಾ ಉತ್ಸವದ ಸಂಘಟಕರಿಗೆ ಸಲ್ಲುತ್ತದೆ ಎಂದರು.
ಒಂದು ಕಡೆ ಸಹ್ಯಾದ್ರಿ, ಒಂದು ಕಡೆ ಕಡಲು, ನಡುಮಧ್ಯೆ ತೆಂಗು ಅಡಿಕೆಗಳ ತೇರು ಅಂತ ಹೇಳಿ. ಸೊ ಅಂಕೋಲವನ್ನು ಇಷ್ಟು ಚೆನ್ನಾಗಿ ಬಣ್ಣಿಸಿದ್ದಾರೆ. ಅದೇ ಥರ ಪದ್ಮಶ್ರೀ ಪುರಸ್ಕೃತರಾದ ತುಳಸಜ್ಜಿ ಹಾಗೂ ಸುಕ್ರಜ್ಜಿ ಅವರನ್ನು ಕೂಡ ಆ ಒಂದು ಹೆಮ್ಮೆಯ ಸಾಲಿಗೆ ಸೇರಿಕೊಳ್ಳುವಂಥದ್ದು. ಹೀಗೆ ನಾವು ಲೀಸ್ಟ್ ಮಾಡ್ತಾ ಹೋದಾಗೆ ಅಂಕೋಲದ ವಿಶೇಷತೆಗಳು ತುಂಬಾನೇ ಇದೆ. ಆ ಒಂದು ವಿಶೇಷತೆಯಲ್ಲಿ ಸೇರಿಕೊಳ್ಳೋದು ಈ Ankola Utsava. ಇದು Ankola Utsava ಅಷ್ಟೇ ಅಲ್ಲ, ಇದು ಅಂಕೋಲಾ ಜನರಿಗೆ ಒಂದು ಹಬ್ಬ. ನಿನ್ನೆ ನಡೆದ ವಿಜಯ ಗಾನೋತ್ಸವದಲ್ಲಿ ಇಡೀ ಅಂಕೋಲೆಗೆ ಅಂಕೋಲೆ ಇಲ್ಲಿ ಸೇರ್ಕೊಂಡಿದೆ. ಆ ಸಂಭ್ರಮವನ್ನು ನೋಡ್ಲಿಕ್ಕೆ, ಅದನ್ನು ವರ್ಣಿಸ್ಲಿಕ್ಕೆ ಸಾಧ್ಯವಿಲ್ಲ.
ಕೆಎಲ್ಇ ಕಾಲೇಜಿನ ಪ್ರಾಚಾರ್ಯೆ Sneha Narvekar, Lions Club Ankola City ಸಂಸ್ಥೆಯ ಸದಸ್ಯೆ ನಯನಾ ಶೇಟ್, ನೀತಾ ಮಹಾಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ನ್ಯಾಯವಾದಿ ಹೀನಾ ಶೇಖ್, ಪೊಲೀಸ್ ಸಹಾಯಕ ಉಪನಿರೀಕ್ಷಕಿ ಲಲಿತಾ ರಜಪೂತ್, ಅಂಗನವಾಡಿ ಕಾರ್ಯಕರ್ತೆ ಪುಷ್ಪಾ ತಾಂಡೇಲ್, ಶ್ರಾವ್ಯ ಹರಿಕಂತ್ರ, ಶ್ಯಾಮಲಾ ಗೌಡ, ರೋಹಿಣಿ ಗೌಡ, ಕಲ್ಪನಾ ಗಾಂವ್ಕರ್, ಪೌರಕಾರ್ಮಿಕ ಅಮಿತಾ ಕೃಷ್ಣಮೂರ್ತಿ ಸ್ವಾಮಿ, ಶಾರದಾ ಚೆಲುವರಾಯ ಸ್ವಾಮಿ ಅವರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ನ್ಯಾಯವಾದಿ ಹೀನಾ ಶೇಖ್ ಅನಿಸಿಕೆ ವ್ಯಕ್ತಪಡಿಸಿದರು.
ಒಂದು ಉನ್ನತವಾದಂಥ ಒಂದು ಹಂತಕ್ಕೆ ತೆಗೆದುಕೊಂಡು ಬರಲು ಅದರ ಹಿಂದೆ ಹಲವಾರು ಕೈಗಳು ಅದಕ್ಕೆ ಸಹಾಯವನ್ನು ಮಾಡಿದ್ದು ಇರುತ್ತದೆ. ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿದಂತಹ ಅರುಣ್ ಶೆಟ್ಟಿ, ಪತ್ರಕರ್ತ ಸಂಘದ ಅಧ್ಯಕ್ಷರಾದಂತಹ ಅರುಣ್ ಶೆಟ್ಟಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಭಾಗ್ಯಶ್ರೀ ನಾಯಕ್ ಸ್ವಾಗತಿಸಿದ್ರು. ಶ್ರದ್ಧಾ ನಾಯಕ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಮಾನಸ ಭಟ್ ವಂದಿಸಿದ್ರು. ನಾಲ್ಕನೇ ದಿನ ಸ್ಟಾರ್ ಕಿಡ್ಸ್ ತಂಡದ ನೃತ್ಯೋತ್ಸವ ವಿಶೇಷ ಆಕರ್ಷಣೆಯಾಗಿ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ತಂಡದ ರಾಕೇಶ್ ಪೂಜಾರಿ, ಸೂರಜ್, ಮಿಂಚು, ಪ್ರವೀಣ್ ಜೈನ್ ಮತ್ತು ಅನೀಶ್ ತಂಡದ ಹಾಸ್ಯೋತ್ಸವ, ಹೇಮಂತ್ ಅವರ ಮಣಿಪುರಿ ಸ್ಟಿಕ್ ಡ್ಯಾನ್ಸ್, ಜೂನಿಯರ್ ರಿಷಬ್ ಶೆಟ್ಟಿಯವರ ಮನೋರಂಜನಾ ಕಾರ್ಯಕ್ರಮಗಳು ವಿಶೇಷವಾಗಿ ರಂಜಿಸಿತು. Karavali Munjavu digital news, Subhash Karebail, Ankola.
ಸಿದ್ದಾಪುರ ಮೂಲದ ಮಧ್ಯಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಐಎಎಸ್ ಅಧಿಕಾರಿ ತೇಜಸ್ವಿ ನಾಯ್ಕ್ ಗೋಕರ್ಣ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಗೋಕರ್ಣ ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ಮಹಾಬಲ ಉಪಾಧ್ಯ ಪೂಜಾ ಕೈಂಕರ್ಯ ನೆರವೇರಿಸಿ ಮಂದಿರದ ವತಿಯಿಂದ ಪ್ರಸಾದ ನೀಡಿ ಗೌರವಿಸಿದರು. ಇದಕ್ಕೂ ಮೊದಲು ಮಹಾಗಣಪತಿ ಮಂದಿರಕ್ಕೆ ತೆರಳಿ ದೇವರ ದರ್ಶನ ಪಡೆದರು. ಈ ವೇಳೆ ಸ್ಥಳೀಯ ಕಂದಾಯ ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿ ಉಪಸ್ಥಿತರಿದ್ದರು. ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ರು. ನಂತರ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿದ ಅವರು, ಕಳೆದ 4 ವರ್ಷಗಳ ಹಿಂದೆ ಐಎಎಸ್ ಅಧಿಕಾರಿಯಾಗಿದ್ದೇನೆ. ತಾಯಿಯ ತವರು ಮನೆ ಅಂಕೋಲಾ ಹೆಚ್ಚಿನ ನಂಟಿದೆ. ಸಿದ್ದಾಪುರ ಒಡನಾಟ ಕಡಿಮೆ. ನಾನು ಐಎಎಸ್ ತೇರ್ಗಡೆಯಾದಾಗ ಕರಾವಳಿ ಮುಂಜಾವು ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿಯವರು ತನ್ನ ಸಂದರ್ಶನ ಮಾಡಿದ್ದನ್ನ ಸ್ಮರಿಸಿ ಅಂದು ಬಂದ ವರದಿಯ ಬಗ್ಗೆ ಪ್ರಶಂಸಿಸಿ ಅಭಿನಂದಿಸಿ ಅವರನ್ನ ಭೇಟಿಯಾಗುವ ಇಂಗಿತ ವ್ಯಕ್ತಪಡಿಸಿದರು. Karavali Munjavu digital news, Vinayak Shastri, Gokarna. ವ್ಯವಹಾರಿಕ ಪ್ರಪಂಚದಲ್ಲಿ ಅತ್ಯಂತ ಪ್ರಮುಖವಾಗಿರುವ ಇ ಸ್ಟ್ಯಾಂಪಿಂಗ್ ಹಾಗೂ ಇನ್ನಿತರ ಸೇವೆಗಳಿಗಾಗಿ ಇರುವ ಜಿ ಸೇವಾ ಕೇಂದ್ರವನ್ನು ನೋಟರಿ ಹಾಗೂ ನ್ಯಾಯವಾದಿ ನಾಗಾನಂದ್ ಬಂಟರ ಕಾರ್ಯಾಲಯದಲ್ಲಿ ಉದ್ಯಮಿ ಮಯೂರ್ ನಾಯಕ್ ಉದ್ಘಾಟಿಸಿದರು. ಅತ್ಯಂತ ನಿಖರ ಮತ್ತು ತ್ವರಿತ ದೃಢೀಕರಣ ವ್ಯವಸ್ಥೆ ಹೊಂದಿರುವ ಜಿ ಸೇವಾ ಕೇಂದ್ರದ ಅಡಿಯಲ್ಲಿ Ankola ದಲ್ಲಿ ಪ್ರಥಮವಾಗಿ ಇ ಸ್ಟ್ಯಾಂಪಿಂಗ್ ಸೇವೆಯನ್ನ ಪ್ರಾರಂಭಿಸಲಾಗಿದ್ದು, ನಾಗರಿಕರಿಗೆ ಇದರ ಪ್ರಯೋಜನ ಸಿಗಲಿದೆ. ಜಿ ಸೇವಾ ಕೇಂದ್ರವನ್ನ ಉದ್ಘಾಟಿಸಿ ಮಾತನಾಡಿದ ಮಯೂರ್ ನಾಯಕ್, ಜಿ ಸೇವಾ ಕೇಂದ್ರದ ಮೂಲಕ ನಾಗರಿಕರಿಗೆ ಅನುಕೂಲಕರ ಸೇವೆ ಸಿಗಲಿದೆ. ಇಲ್ಲಿಯ ನಾಗರಿಕರಿಗೆ ಜವಾಬ್ದಾರಿಯುತ ಮತ್ತು ಪಾರದರ್ಶಕ ಸೇವೆಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಇದು ಒಂದು ಹೆಜ್ಜೆಯಾಗಿದೆ ಎಂದರು. ಹಾಗೂ ತಮ್ಮ ಕುಟುಂಬದ ಹಿತೈಷಿಗಳು, ಕಾನೂನು ಸಲಹೆಗಾರರು ಮತ್ತು ಕಾನೂನು ಕ್ಷೇತ್ರದಲ್ಲಿ ಅತ್ಯಂತ ಕ್ರಿಯಾಶೀಲರೂ ಆಗಿರುವ ನಾಗಾನಂದ್ ಬಂಟ್ ಪ್ರಾರಂಭಿಸಿರುವ ಜಿ ಸೇವಾ ಕೇಂದ್ರ ಯಶಸ್ವಿಯಾಗಿ ನಡೆಯಲಿ ಎಂದರು.
ನಮ್ಮ ಫ್ಯಾಮಿಲಿ ವಕೀಲರು ಇದ್ದಂಗಿದ್ದಾರೆ. ಇಲ್ಲಿವರೆಗೆ ನಮ್ಮ ವೈಯಕ್ತಿಕ ಇರಲಿ, ನಮ್ಮ ವ್ಯವಹಾರದಲ್ಲಿ ಸಾಕಷ್ಟು ವಕೀಲ ವೃತ್ತಿಯನ್ನು ಅವರೇ ನಿರ್ವಹಿಸಿಕೊಡ್ತಾ ಇದ್ದಾರೆ ನಮಗೆ. ಕಾನೂನಿನಲ್ಲಿ ಕಾನೂನು ಪರ ಹೋರಾಟ ಇರಲಿ, ಕೋರ್ಟಿಗೆ ಸಂಬಂಧಪಟ್ಟ ಒಂದು ವಹಿವಾಟು ಇರಲಿ, ಅಥವಾ ನಮ್ದು ಯಾವುದೇ ಒಂದು ಕಾಗದ ಪತ್ರಗಳ ಒಂದು ಪರಿಶೀಲನೆ ಇರಲಿ, ಎಲ್ಲವನ್ನ ನಮ್ಮ ನಾಗಾನಂದ ಭಟ್ ವಕೀಲರೇ ಮಾಡ್ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ನಮ್ಮ ಫ್ಯಾಮಿಲಿ ಅಡ್ವೊಕೇಟ್ ಅಂತ ಏನು ಹೇಳ್ತೀವಿ ನಾವು, ಆ ಒಂದು ಹುದ್ದೆಯನ್ನು ಅವ್ರಿಗೆ ಕೊಟ್ಟಿದ್ದೇವೆ. ನಮ್ಮ ಮನೆಯಲ್ಲಿ, ನಾನು ವೈಯಕ್ತಿಕವಾಗಲ್ಲ, ನಮ್ಮ ಮನೆಯಲ್ಲೇ ಅದನ್ನು ಕೊಟ್ಟಿದ್ದೇವೆ. ಅದೇ ತರ ನಮ್ಮೆಲ್ಲಾ ಸಂಸ್ಥೆಗಳಿಗೂ ಅವರೊಂದು ವಕೀಲರಾಗಿ ಯಾವ ಸಲಹೆ ಸೂಚನೆಗಳನ್ನ ಕಾಲ ಕಾಲಕ್ಕೆ ಏನ್ ಕೊಡಬೇಕು ಅದನ್ನು ಕೊಡ್ತಾ ಬಂದಿದ್ದಾರೆ. ಅದರಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ. ನಾನು ಇವತ್ತು ಭಟ್ ವಕೀಲರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ತಿಳಿದು ಬಂತು, ಕಳೆದ 20 ವರ್ಷಗಳಿಂದ ಅಂಕೋಲ ಜನರಿಗೆ ಸೇವೆಯನ್ನು ಕೊಡ್ತಾ ಬಂದಿದ್ದಾರೆ. ಇದು ಇವತ್ತು ಮಾಡ್ತಿರೋದು ಹೊಸ ಸೇವೆ. ಈ ತರ ಅನೇಕ ಸೇವೆಗಳು ಅವರ ಕೈಯಲ್ಲಿ ಆಗ್ಲಿ, ಜನರಿಗೆ ಅನುಕೂಲ ಆಗ್ಲಿ, ಅವ್ರ ಮಾರ್ಗದರ್ಶನ ನಮ್ಮ ಅಂಕೋಲ ಜನರಿಗೆ ಅವಶ್ಯಕತೆ ಇದೆ. ಜೂನಿಯರ್ ಇಂದ ಸೀನಿಯರ್ ವಕೀಲರಾಗಿದ್ದಾರೆ, ಈಗ ನೋಟರಿ ಆಗಿದ್ದಾರೆ. ಅದೇ ತರ ಈಗ ಈ ಸ್ಟ್ಯಾಂಪ್ ಅನ್ನು ಶುರು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಸೇವೆಯನ್ನು ಅವರಿಂದ ನಾವು ಬಯಸ್ತೇವೆ. ಅವರು ದೇವರವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಮತ್ತು ಸೇವೆ ಕೊಡುವಂಗಾಗ್ಲಿ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತು.
ಜಿ ಸೇವಾ ಕೇಂದ್ರದ ವ್ಯವಸ್ಥಾಪಕ ನಾಗಾನಂದ್ ಭಟ್ ಸ್ವಾಗತಿಸಿದರು. ಹಾಗೂ ಜಿ ಸೇವಾ ಕೇಂದ್ರದ ಅಡಿಯಲ್ಲಿ ಹಲವಾರು ಸೇವೆಗಳು ಲಭ್ಯವಿದ್ದು, ಸದ್ಯ ನಾಗರಿಕರಿಗೆ ಅತಿ ಅವಶ್ಯವಾಗಿರುವ ಇ ಸ್ಟ್ಯಾಂಪಿಂಗ್ ವ್ಯವಸ್ಥೆಯನ್ನ ಪ್ರಾರಂಭಿಸಿದ್ದೇವೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಪಿಎಂ ಜೂನಿಯರ್ ಕಾಲೇಜಿನ ವಿಶ್ರಾಂತ ಪ್ರಾಚಾರ್ಯ ರವೀಂದ್ರ ಕೇಣಿ ವಂದಿಸಿದರು. ಬಿಎಸ್ಎನ್ಎಲ್ ನಿವೃತ್ತ ಅಧಿಕಾರಿ ಗುರುದತ್ತ ಬಂಟ್ ಮತ್ತು ಬಂಟ ಸಮಾಜದ ಹಕ್ಕುದಾರರಾದ ಪ್ರಕಾಶ್ ಬಂಟ್, ರವೀಂದ್ರ ಬಂಟ್, ಅಂಕೋಲಾ ಪಟ್ಟಣ ಪಂಚಾಯತದ ಮಾಜಿ ಸದಸ್ಯೆ ಚಂದ್ರಕಲಾ ಬಂಟ್, ಬಿಎಸ್ಎನ್ಎಲ್ ನಿವೃತ್ತ ಹಿರಿಯ ಅಧಿಕಾರಿ ಸಿಕೆ ನಾಯ್ಕ್, ಲೆಕ್ಕ ಪರಿಶೋಧಕ ಗುರುನಾಥ್ ರಾಯ್ಕರ್, ಗಜೇಂದ್ರ ಫೌಜಾದಾರ್, ಸಂಜೀವ್ ಬಂಟ್, ರಾಜೇಂದ್ರ ಶೆಟ್ಟಿ, ಮುಖ್ಯಾಧ್ಯಾಪಕ ಮಹೇಶ್ ಬಂಟ್, ನಿವೇದಿತಾ ಬಂಟ್, ಕಾರ್ಯಾಲಯ ಸಿಬ್ಬಂದಿಗಳಾದ ಶ್ರುತಿ ನಾಯ್ಕ್, ಜ್ಯೋತಿ ಖಾರ್ವಿ, ಅರ್ಚಕ ಗಣಪತಿ ಭಟ್, ಅಕ್ಷತಾ ನಾಯ್ಕ್, ಅಂಕೋಲಾ ಅರ್ಬನ್ ಬ್ಯಾಂಕ್ ನಿರ್ದೇಶಕಿ ಅನುರಾಧಾ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಕುಮಟಾದ ಹೃದಯ ಭಾಗದಲ್ಲಿ ನಿರ್ಮಾಣಗೊಂಡಿರುವ 9 ಕೋಟಿ ಮೊತ್ತದ ಗೇರು ಸಂಸ್ಕರಣಾ ಕೇಂದ್ರ ಹಾಗೂ ಉಗ್ರಾಣವು 5 ವರ್ಷ ಕಳೆದರೂ ಇನ್ನೂ ಉದ್ಘಾಟನೆಯಾಗದೆ ಭೂತ ಬಂಗ್ಲೆಯಂತಾಗುವ ಹಂತಕ್ಕೆ ತಲುಪಿದೆ. 2018ನೇ ಇಸ್ವಿಯಲ್ಲಿ ಮಂಜೂರಾದ ಗೇರು ಸಂಸ್ಕರಣಾ ಘಟಕ ಹಾಗೂ ಉಗ್ರಾಣವು ನಂತರದ ದಿನದಲ್ಲಿ ನಿರ್ಮಾಣಗೊಂಡರೂ ಇನ್ನೂವರೆಗೂ ಕಾರ್ಯಾರಂಭ ನಡೆಸಿಲ್ಲ. ಕೋಟ್ಯಾಂತರ ರೂಪಾಯಿ ಮೊತ್ತವನ್ನ ಸುರಿದು ಬೃಹತ್ ಗಾತ್ರದ ಕಟ್ಟಡವನ್ನ ನಿರ್ಮಿಸಲಾಗಿದೆಯೇ ವಿನಃ ಸಂಸ್ಕರಣಾ ಕೇಂದ್ರವು ಇಲಾಖೆಯಿಂದಲೇ ಆರಂಭಗೊಳ್ಳುವ ಯಾವುದೇ ಸೂಚನೆಗಳು ಕಂಡುಬರ್ತಿಲ್ಲ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಹಿಂದಿನ ಹಾಗೂ ಸರ್ಕಾರಿ ಪದವಿ ಕಾಲೇಜಿನ ಪಕ್ಕದ ಜಾಗವಾದ ಸರ್ವೆ ನಂಬರ್ 443 ಅ/2ರಲ್ಲಿ 3 ಎಕರೆ ಜಾಗದಲ್ಲಿ ಈ ಕಟ್ಟಡವು ನಿರ್ಮಾಣಗೊಂಡಿದೆ. ಸುಮಾರು 100 ಮೀಟರ್ಗೂ ಹೆಚ್ಚು ಉದ್ದದಲ್ಲಿ ಉಗ್ರಾಣವನ್ನ ನಿರ್ಮಿಸಲಾಗಿದೆ. ಸಂಸ್ಕರಣಾ ಕೇಂದ್ರಕ್ಕಾಗಿ ಬೃಹತ್ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಈ ಕಟ್ಟಡದಿಂದ ಗೇರು ಸಂಸ್ಕರಣೆಯ ಉದ್ದೇಶವು ಸಾಫಲ್ಯತೆಯನ್ನ ಕಂಡಿಲ್ಲ. ಕಳೆದ 5 ವರ್ಷದ ಹಿಂದೆ ಮಂಜೂರಾದ ಕಟ್ಟಡವನ್ನ ಒಂದೆರಡು ವರ್ಷದಲ್ಲಿಯೇ ಕಾಮಗಾರಿ ಮುಗಿಸಿದ್ದಾರೆ. ಆದರೆ ಈಗ ಕಳೆದ 3 ವರ್ಷಗಳಿಂದಲೂ ಈ ಕಟ್ಟಡ ಅನಾಥವಾಗಿ ಪಾಳು ಬಿದ್ದುಕೊಂಡಿರುವುದು ವಾಸ್ತವಾಂಶವಾಗಿದೆ. ಗೇರು ಸಂಸ್ಕರಣಾ ಕೇಂದ್ರವು ಕಳೆದ 3-4 ವರ್ಷಗಳಿಂದಲೂ ಇಲ್ಲಿ ಯಾವುದೇ ಕಾರ್ಯ ಚಟುವಟಿಕೆಯನ್ನು ಮಾಡುತ್ತಿಲ್ಲ. ಸರ್ಕಾರದಿಂದ ಬಂದಿರುವ ಅನುದಾನವನ್ನ ಕಟ್ಟಡ ನಿರ್ಮಿಸಿ ಖರ್ಚು ಮಾಡಲಾಗಿದೆಯೇ ವಿನಃ ಮುಂದೆ ಗೇರು ಸಂಸ್ಕರಣೆಯನ್ನ ಮಾಡುವ ಉದ್ದೇಶವೂ ಈ ಇಲಾಖೆಗೆ ಇದ್ದಂತಿಲ್ಲ. ಯಾಕೆಂದ್ರೆ ಸಂಸ್ಕರಣೆಗೆ ಬೇಕಾದ ಯಾವುದೇ ಪರಿಕರ, ವಿದ್ಯುತ್ ಅಳವಡಿಕೆಯನ್ನು ಮಾಡದಿರೋದು ಇದಕ್ಕೆ ಸಾಕ್ಷಿಯಾಗಿದೆ. ಈ ಹೊಸ ಕಟ್ಟಡವನ್ನ ಯಾರೂ ಇಲ್ಲದಂತೆ ಅನಾಥವಾಗಿಸಿಟ್ರೆ ಕಟ್ಟಡ ಅವನತಿಯ ಹಂತವನ್ನ ತಲುಪೋದ್ರಲ್ಲಿ ಎಳ್ಳಷ್ಟು ಸಂಶಯವಿಲ್ಲ. ಈಗಾಗಲೇ ಸಾಕಷ್ಟು ಪಕ್ಷಿಗಳು ಗೂಡು ಕಟ್ಟಲು ಪ್ರಾರಂಭಿಸಿದ್ದು, ಮುಂದಿನ ದಿನದಲ್ಲಿ ಪ್ರಾಣಿ ಪಕ್ಷಿಗಳ ವಾಸಸ್ಥಾನವಾಗುವುದು ಅಲ್ಲದೆ ಅಕ್ರಮ ಚಟುವಟಿಕೆಗಳಿಗೆ ತಾಣವಾಗುವ ಪರಿಸ್ಥಿತಿಯೂ ನಿರ್ಮಾಣವಾಗಬಹುದು. 9 ಕೋಟಿ ಅನುದಾನದಲ್ಲಿ ಗೇರು ಸಂಸ್ಕರಣೆಯ ಮಿಷನರಿಗಳನ್ನ, ಲ್ಯಾಬ್ಗಳನ್ನ, ಕೋಲ್ಡ್ ಸ್ಟೋರೇಜ್ ಘಟಕವನ್ನ ನಿರ್ಮಿಸಬೇಕಾಗಿದ್ದವು. ಉಗ್ರಾಣ ಹಾಗೂ ಕಟ್ಟಡವನ್ನ ನಿರ್ಮಿಸಿದ್ದಾರೆಯೇ ಬಿಟ್ರೆ ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕವನ್ನು ಅಳವಡಿಸಿಲ್ಲ. ರಸ್ತೆಯನ್ನು ಮಾಡದೆ ಕೈ ತೊಳೆದುಕೊಂಡಿರುವುದು ವಾಸ್ತವಾಂಶವಾಗಿದೆ. ಒಂದೊಮ್ಮೆ ಇಲ್ಲಿ ಸಂಸ್ಕರಣಾ ಕೇಂದ್ರವನ್ನ ಪ್ರಾರಂಭಿಸುವುದಾದಲ್ಲಿಯೂ ಈ ಎಲ್ಲಾ ವ್ಯವಸ್ಥೆಯನ್ನ ಕಲ್ಪಿಸಿಕೊಳ್ಳುವಲ್ಲಿ ಮತ್ತೆ 4-5 ಕೋಟಿ ರೂಪಾಯಿ ಹಣವನ್ನ ವ್ಯಯಿಸಬೇಕಾಗಿರುವ ಅನಿವಾರ್ಯತೆ ಇದೆ. Karavali Munjavu digital news, Nagaraj Patgar, Kumta.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.